ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ರಾಜ್ಯಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು 2 ಮಾಡೆಲ್ ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ, ಜೊತೆಗೆ ಪಾಸಿಂಗ್ ಪ್ಯಾಕೇಜನ್ನು ಸಹ ಶೇರ್ ಮಾಡಿದ್ದೇನೆ. ಅವುಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ನಾಳೆ ಬರೆದು ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ. ಅದೇ ರೀತಿ ನಿಮ್ಮ ಫೈನಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಫಸ್ಟ್ ಸಮಾಜ ವಿಜ್ಞಾನ ವಿಷಯ ಒಟ್ಟಾರೆ 80 ಅಂಕಗಳಿಗಿರ್ತದೆ. ಫಸ್ಟ್ ಮೇನ್, ಪ್ರತಿ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅದನ್ನು ಪೂರ್ಣಗೊಳಿಸಲು ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ನಿಮ್ಮ ಉತ್ತರವನ್ನು ಪತ್ರಿಕೆಯಲ್ಲಿ ಬರೆಯಿರಿ ಅಂತ ಇದೆ. 8 ಪ್ರಶ್ನೆಗಳು. ಫಸ್ಟ್ ಕ್ವಶನ್, ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಂದವರು ಯಾರು? ಸೊ ಇಲ್ಲಿ 4 ಆಪ್ಷನ್ಸ್ ಇದೆ ಮಕ್ಕಳ. ಸೊ ಈ ಆಪ್ಷನ್ ಅಲ್ಲಿ ಕರೆಕ್ಟ್ ಆಗಿರುವ ಆನ್ಸರ್ಸ್ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಇವರು ನೀಲಿ ನೀತಿಯನ್ನ ಜಾರಿಗೆ ತರ್ತಾರೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವ ಉತ್ತರ. ಎರಡನೇ ಪ್ರಶ್ನೆ, ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ನಾಮಕರಣಗೊಂಡ ವರ್ಷ ಯಾವುದು ಅಂತ ಹೇಳಿ ಕೇಳಿದರೆ 1973ರಲ್ಲಿ ಕರ್ನಾಟಕ ಅಂತ ಹೇಳಿ ಮರುನಾಮಕರಣವನ್ನಗೊಳ್ತದೆ. ಹಾಗಾಗಿ option B is the right answer. Next ಮೂರನೇ ಪ್ರಶ್ನೆ, ತೃತೀಯ ಆರ್ಥಿಕ ಆಧಾರ ಸ್ತಂಭ ಎಂದು ಕರೆಯಲ್ಪಡುವ UNOದ ಸಹಾಯಕ ಸಂಘ ಸಂಸ್ಥೆ ಯಾವುದು ಕೇಳಿದರೆ. ಸೊ ಈ 4 ಆಪ್ಷನ್ ಅಲ್ಲಿ ಅದು ವಿಶ್ವ ವ್ಯಾಪಾರ ಸಂಸ್ಥೆ, World Trade Organisation. So WTO is the right answer. Next ನಾಲ್ಕನೇ ಪ್ರಶ್ನೆ, ಅಸ್ಪೃಶ್ಯತಾ ಹಿಂದೂ ಸಮಾಜಕ್ಕೆ ಹತ್ತಿರದ ಕಳಂಕ ಎಂದು ಹೇಳಿದವರು ಯಾರು ಅಂತ ಹೇಳಿದ್ರು. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿದವರು ಗಾಂಧೀಜಿಯವರು. ಹಾಗಾಗಿ Gandhiji is the right answer. Next ಐದನೇ ಪ್ರಶ್ನೆ, ಚಂದ್ರನ ಧ್ರುವನ ಬಳಿ ಇಳಿದ ಮೊದಲ ದೇಶ ಯಾವುದು ಅಂತ ಕೇಳಿದರೆ, ಸೊ ಅದು option D Bharat right answer. Next, NITI ಆಯೋಗದ ದಿನವಹಿ ಆಡಳಿತವನ್ನು ನಿರ್ವಹಿಸುವವರು ಯಾರು ಅಂತ ಹೇಳಿ ಕೇಳಿದರೆ, ಈ 4 ಆಪ್ಷನ್ ಅಲ್ಲಿ ಉಪಾಧ್ಯಕ್ಷರು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ರಮೇಶನು ತನ್ನ ಮಗಳ ವಿವಾಹವನ್ನ ಮಾಡಲು ಹಣವನ್ನ ಉಳಿತಾಯ ಮಾಡಬೇಕಾಗಿದ್ದು ಆತನ ಬ್ಯಾಂಕಿನಲ್ಲಿ ತೆರೆಯಬೇಕಾದಂತಹ ಖಾತೆ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಅದು ಆವರ್ತ ಠೇವಣಿ ಖಾತೆ ಆಗಿರ್ತದೆ. ಹಾಗಾಗಿ option A right answer. Next ಎಂಟನೇ ಪ್ರಶ್ನೆ, ಭಾರತದಲ್ಲಿ ಹಣಕಾಸು ವರ್ಷವು ಆರಂಭವಾಗುವುದು ಯಾವಾಗ ಅಂತ ಹೇಳಿದರೆ, ಸೊ ಭಾರತದಲ್ಲಿ ಏಪ್ರಿಲ್ 1ಕ್ಕೆ ಹಣಕಾಸು ವರ್ಷ ಪ್ರಾರಂಭವಾಗ್ತದೆ. ಹಾಗಾಗಿ option B right answer. So ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಇರ್ತದೆ. ಮೊದಲನೇ ಪ್ರಶ್ನೆ ಒಂಬತ್ತನೇದು, ಮೊದಲ ಆಂಗ್ಲೋ ಮೈಸೂರು ಯುದ್ಧ ಕೊನೆಗಾಣಿಸಿದ ಒಪ್ಪಂದ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಅದು ಮದ್ರಾಸ್ ಒಪ್ಪಂದ ಆಗಿರ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಆರಂಭಿಸಿದವರು ಆನಿ ಬೆಸೆಂಟ್ ಅವರು.
ನೆಕ್ಸ್ಟ್ 11ನೇ ಪ್ರಶ್ನೆ, ನೇಮಕಾತಿಯ ಆಡಳಿತ ರಚನೆಯ ಅಡಿಯಲ್ಲಾಗಿರುತ್ತದೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಹೇಳಿದರೆ ಸೊ ಅದು ಓ ಗ್ಲೆನ್ಸ್ಟಾಲ್. ನೆಕ್ಸ್ಟ್ 12ನೇ ಪ್ರಶ್ನೆ, ಆಧುನಿಕ ಕಾಲದಲ್ಲಿ ವರ್ಗ ವ್ಯವಸ್ಥೆಯು ಹೇಗೆ ಪ್ರಾರಂಭವಾಯಿತು? ಸೊ ಅದು ಕೈಗಾರೀಕರಣದಿಂದ ಪ್ರಾರಂಭವಾಗ್ತದೆ. ನೆಕ್ಸ್ಟ್ ಜನಮಂದೆಯ ವರ್ತನೆಯು ಮತ್ತೊಂದು ಮಾದರಿ ಯಾವುದು ಅಂತ ಹೇಳಿದ್ರೆ ಅದು ದೊಂಬಿ ಅಥವಾ ಗಲಭೆ ಅಂತ ಹೇಳಿ ಕರಿತೀವಿ. 14ನೇ ಪ್ರಶ್ನೆ, ಭಾರತದ ಭೂಸ್ವರೂಪ ವಿಭಾಗದಲ್ಲಿ ಅತಿ ಪುರಾತನವಾದದ್ದು ಯಾವುದಪ್ಪ ಅಂತ ಹೇಳಿದ್ರೆ ಅದು ಪರ್ಯಾಯ ಪ್ರಸ್ಥಭೂಮಿಯಾಗಿರ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ, ನೀರಾವರಿ ಎಂದರೇನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ ಮತ್ತು ಕೆರೆಗಳಿಗೆ ನೀರನ್ನು ಸರಬರಾಜು ಮಾಡುವುದನ್ನು ನೀರಾವರಿ ಅಂತ ಹೇಳಿ ಕರಿತೀವಿ. ಉದ್ಯಮಿ ಎಂಬ ಪದವು ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ? ಎಂಟ್ರಾಫ್ರೆಂಡೆ. ಸೊ ಈ ಪ್ರಶ್ನೆಯನ್ನು ತುಂಬ ಬಾರಿ ಕೇಳ್ತಿದ್ದಾರೆ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಒಂದು ಅಂಕಕ್ಕೆ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ. ಸೊ ಅದಷ್ಟು ನಿಮಗೆ 2 ಮಾರ್ಕ್ಸ್ 1 ಮಾರ್ಕ್ಸಿಗಾದರೆ ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 2ರಿಂದ 4 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. 17ನೇ ಪ್ರಶ್ನೆ, ಪ್ಲಾಸಿ ಕದನದ ಪರಿಣಾಮಗಳು ಏನೇನು? ಸೊ ಬ್ರಿಟಿಷರು ಬಂಗಾಳದಲ್ಲಿ ನಿರ್ಬಂಧಿತ ವ್ಯಾಪಾರಿ ಹಕ್ಕನ್ನು ಪಡಿತಾರೆ. ಬಂಗಾಳದ ನವಾಬ ಸಿರಾಜುದ್ದೌಲನ ಸೋಲು ಮತ್ತು ಹತ್ಯೆ, ಭಾರತೀಯರಲ್ಲಿ ಅನೈಕ್ಯತ್ಯ ಮತ್ತು ಅಸಂಘಟನೆ ಪ್ರದರ್ಶನ, ಮೀರ್ ಜಾಫರನ್ನು ಬಂಗಾಳದ ನವಾಬನಾಗ್ತಾನೆ. ಮೀರ್ ಜಾಫರ್ ಕಂಪನಿಗೆ 17.70 ಕೋಟಿ ಯುದ್ಧ ಪರಿಹಾರವನ್ನು ನೀಡ್ತಾನೆ. 18ನೇ ಪ್ರಶ್ನೆ, ಭಾರತ ಸ್ವಾತಂತ್ರ್ಯ ಗಳಿಸಿದ ಸಮಯದಲ್ಲಿ ಎದುರಿಸಿದ ಸಮಸ್ಯೆಗಳು ಯಾವ್ಯಾವು? ಸೊ ಒಂದು ನಿರಾಶ್ರಿತರ ಸಮಸ್ಯೆ, ಕೋಮು ಗಲಭೆಗಳು, ಸರ್ಕಾರ ರಚನೆಯ ಸಮಸ್ಯೆ, ಕೈಗಾರಿಕಾ ಬೆಳವಣಿಗೆಯ ಸಮಸ್ಯೆ, ನಿರುದ್ಯೋಗ, ಬಡತನ, ನೆಕ್ಸ್ಟ್ ಕೃಷಿ ಬೆಳವಣಿಗೆಗೆ ಸಮಸ್ಯೆ, ಆಹಾರ ಉತ್ಪಾದನೆಯ ಸಮಸ್ಯೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣದ ಸಮಸ್ಯೆ, ಭಾಷಾವಾರು ರಾಜ್ಯಗಳ ರಚನೆ, ಇವೆಲ್ಲ ಸ್ವತಂತ್ರದ ನಂತರ ಎದುರಿಸಿದ ಸಮಸ್ಯೆಗಳು. 19ನೇ ಪ್ರಶ್ನೆ, ಭದ್ರತಾ ಸಮಿತಿಯ ಕಾರ್ಯಗಳನ್ನು ತಿಳಿಸಿ. ಸೊ ಜಾಗತಿಕ ಸಮಸ್ಯೆಗೆ ಶಾಂತಿಯುತ ಪರಿಹಾರಕ್ಕೆ ಯತ್ನ, ಶಾಂತಿ ಮತ್ತು ಸುವ್ಯವಸ್ಥೆ, ಶಾಂತಿ ಪಾಲನಾ ಪಡೆ ಬಳಕೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ, ಮಹಾ ಕಾರ್ಯದರ್ಶಿ ಹುದ್ದೆಗೆ ಉಮೇದುವಾರಿಕೆ ಸೂಚಿಸುತ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕರ್ನಾಟಕ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ತಿಳಿಸಿರಿ. ಸೊ ಅಲ್ಲಿ ಪತ್ರಾಂಕಿ ಅಧಿಕಾರಿಗಳನ್ನು ಸ್ಪರ್ಧಾತ್ಮಕ ಮತ್ತು ವೈಯಕ್ತಿಕ ಪರೀಕ್ಷೆಗಳ ಮೂಲಕ ನೇಮಕ ಮಾಡುವುದು, ಕೆಲವು ಹುದ್ದೆಗಳಿಗೆ ವ್ಯಕ್ತಿಗೆ ಪರೀಕ್ಷೆ ವ್ಯಕ್ತಿತ್ವ ಪರೀಕ್ಷೆಯನ್ನು ನಡೆಸುವುದು, ಮತ್ತು ಸರ್ಕಾರಿ ನೌಕರರಿಗೆ ವರ್ಷಕ್ಕೆ 2 ಬಾರಿ ಇಲಾಖಾ ಪರೀಕ್ಷೆಯನ್ನು ನಡೆಸುವುದು, ಶಿಸ್ತು ಮತ್ತು ಪೂರ್ವಾನ್ವಯ ಬಡ್ತಿ ಪ್ರಕರಣಗಳಿಗೆ ಸಲಹೆ ನೀಡುವುದು, ನೆಕ್ಸ್ಟ್ ವಿವಿಧ ಪರೀಕ್ಷೆಗಳ ನಡೆಯುವ ಸಮನ್ವಯ ಕಾರ್ಯವನ್ನು ನಿರ್ವಹಿಸುವುದು. ಸೊ ಇದು ಸಹ ಈಗ ರಿಪೀಟ್ ಆಗ್ತಾ ಇರೋ ಪ್ರಶ್ನೆ, ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 20ನೇ ಪ್ರಶ್ನೆ, ಮಕ್ಕಳ ದುಡಿತವೆಂದು ಸಾಮಾಜಿಕ ವ್ಯವಸ್ಥೆಯ ಒಂದು ಗಂಭೀರ ಪಿಡುಗಾಗಿದೆ, ಈ ಹೇಳಿಕೆಯನ್ನ ಸಮರ್ಥಿಸಿ ಅಥವಾ ಬಾಲಕಾರ್ಮಿಕರ ಅಂತನೂ ಸಹ ಕೊಡ್ಬೋದು. ಸೊ ಇಲ್ಲಿ ಮಕ್ಕಳಿಗೆ ದಿನವಿಡೀ ದುಡಿತ, ಅನಾರೋಗ್ಯದ ಸಮಸ್ಯೆ, ಪೌಷ್ಟಿಕ ಆಹಾರದ ಕೊರತೆ ಆಗ್ತಾ ಇದೆ. ನೆಕ್ಸ್ಟ್ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಮಾನಸಿಕ, ಭಾವನಾತ್ಮಕ, ಆರ್ಥಿಕ, ಸಾಮಾಜಿಕ, ದೈಹಿಕ ಒತ್ತಡ ಮಕ್ಕಳ ಮೇಲೆ ಇರಲಾಗ್ತಾ ಇದೆ. ವೈದ್ಯಕೀಯ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಬಾಲ್ಯದ ಆಟ ಮತ್ತು ಪಾಠಗಳಿಂದ ವಂಚಿತರಾಗ್ತಾ ಇದ್ದಾರೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಬಿಟ್ಟು ಅಸ್ಪೃಶ್ಯತೆ ಆಚರಣೆಯು ಒಂದು ಸಾಮಾಜಿಕ ಪಿಡುಗು, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಇದು ಸಮಾಜದ ಕಡೆಯ ಹಂತದವರು ಇವರು ಅಮಾನುಷ ಮತ್ತು ಅಮಾನವೀಯ ಆಚರಣೆಗಳಾಗಿರ್ತವೆ. ಗಾಂಧೀಜಿಯ ಪ್ರಕಾರ ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತ ಹೇಳ್ತಾರೆ. ಸಾಮಾಜಿಕ ಚಲನೆಯ ನಿಯಂತ್ರಣ ಮತ್ತು ಇವರು ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಅವಕಾಶಗಳಿಂದ ವಂಚಿತರಾಗಿರ್ತಾರೆ. 21ನೇ ಪ್ರಶ್ನೆ, ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ, ಸ್ಪಷ್ಟೀಕರಿಸಿ. ಸೊ ಈ ಪ್ರಶ್ನೆ ಅಂತೂ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿದೆ. ಸೊ ಆನ್ಸರ್ಸು ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ, ಹಾಗಾಗಿ ನಾನು ಇದನ್ನೇನು ಇದು ಮಾಡ್ತಿಲ್ಲ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಅಭ್ರಕದ ಉಪಯೋಗಗಳು ಯಾವ್ಯಾವು? ಸೊ ಇದನ್ನು ಟೆಲಿಫೋನ್ ತಯಾರಿಕೆಯಲ್ಲಿ, ಟೆಲಿಗ್ರಾಫು, ನಿಸ್ತಂತು ಸೇವೆಗಳಲ್ಲಿ, ಗಾಜು ತಯಾರಿಕೆ, ಡೈನಮೋಗಳ ತಯಾರಿಕೆ, ಕೃತಕ ಗೊಬ್ಬರ, ಕೃತಕ ರಬ್ಬರ್ ಮತ್ತು ರಾಸಾಯನಿಕ ಕೈಗಾರಿಕೆಗಳಲ್ಲಿ, ಬಣ್ಣ ಮತ್ತು ವಾರ್ನಿಷ್ಗಳಲ್ಲೂ ಸಹ ಇದನ್ನು ಬಳಸಲಾಗ್ತಾ ಇದೆ. ನೆಕ್ಸ್ಟ್ ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳನ್ನು ಪಟ್ಟಿ ಮಾಡಿ. ಸೊ ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವುದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು. ನೆಕ್ಸ್ಟ್ ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಆರ್ಥಿಕ ಅಭಿವೃದ್ಧಿಯ ವೇಗವನ್ನು ಅಧಿಕಗೊಳಿಸುವುದು, ರಾಷ್ಟ್ರೀಯ ಮತ್ತು ತಲಾ ಆದಾಯವನ್ನು ಹೆಚ್ಚಿಸುವುದು, ಬಡತನ ಮತ್ತು ನಿರುದ್ಯೋಗವನ್ನು ನಿರ್ಮೂಲನೆ ಮಾಡುವಂತಹದ್ದು, ಕೃಷಿ ಕೈಗಾರಿಕೆ ಅಭಿವೃದ್ಧಿ, ವ್ಯಾಪಾರ ಮತ್ತು ವಹಿವಾಟುಗಳ ಅಭಿವೃದ್ಧಿ. ಸೊ ಇದರಲ್ಲಿ ಮಕ್ಕಳ ನೀವು ಯಾವುದಾದ್ರೂ ಒಂದು 6 ಪಾಯಿಂಟ್ಸನ್ನು ಬರೆದ್ರೂ ಸಾಕು. ಏಕೆ ಅಂತ ಹೇಳಿದ್ರೆ ಇದು 2 ಅಂಕದಲ್ಲೇ ಇಷ್ಟು ಪಾಯಿಂಟ್ಸನ್ನು ಬರೆಯೋ ಅವಶ್ಯಕತೆ ಇರಲ್ಲ, ಬಟ್ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 24ನೇ ಪ್ರಶ್ನೆ, ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಅವರು ನಾಗರಿಕರಿಗೆ ನೀಡಿದ ಹಕ್ಕುಗಳನ್ನು ತಿಳಿಸಿ. ವೆರಿ ಈಸಿ, ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ. ನೆಕ್ಸ್ಟ್ ಫೋರ್ತ್ ಮೇನ್ ಇಲ್ಲಿ 3 ಅಂಕದ ಪ್ರಶ್ನೆಗಳು ಬರ್ತದೆ ಮಕ್ಕಳ. ಸೊ 3ರಿಂದ 6 ವಾಕ್ಯಗಳಲ್ಲಿ ಬರಿಬೇಕಾಗುತ್ತೆ. 25ನೇದು, ಸಹಾಯಕ ಸೇನಾ ಪದ್ಧತಿಯ ನಿಬಂಧನೆಗಳು ಯಾವ್ಯಾವು ವಿವರಿಸಿ. ಸೊ ಇದನ್ನು ವೆಲ್ಲಸ್ಲಿ ಅವರು 1798ರಲ್ಲಿ ಜಾರಿಗೊಳಿಸ್ತಾರೆ. ಈ ಪದ್ಧತಿಯನ್ನು ಸ್ವೀಕರಿಸಿದಂತಹ ಮೊದಲ ದೇಶೀಯ ರಾಜನು ಹೈದರಾಬಾದಿನ ನಿಜಾಮನಾಗಿರ್ತಾನೆ. ದೇಶೀಯ ರಾಜನು ಬ್ರಿಟಿಷರ ಒಂದು ಸೇನಾ ತುಕಡಿಯನ್ನು ಇಟ್ಕೊಳ್ಬೇಕು, ಅದರ ಖರ್ಚು ವೆಚ್ಚವನ್ನು ಅವರೇ ಭರಿಸಬೇಕು. ಮತ್ತು ಬ್ರಿಟಿಷರ ಒಬ್ಬ ರೆಸಿಡೆನ್ಸಿಯನ್ನು ದೇಶೀಯ ರಾಜನು ತನ್ನ ಆಸನದಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಇಲ್ಲಿ ಆತರ ಮೂಲಕವೇ ಇತರ ದೇಶೀಯ ರಾಜರೊಂದಿಗೆ ಯುದ್ಧ ಮತ್ತು ಒಪ್ಪಂದ ಮಾಡಿಕೊಳ್ಬೇಕು. ಬ್ರಿಟಿಷರಿಗೆ ಸೇನೆ ಅವಶ್ಯಕತೆ ಇದ್ದಾಗ ಆ ಸೇನೆಯನ್ನು ಒದಗಿಸುವುದು. ಬ್ರಿಟಿಷರು ದೇಶೀಯ ರಾಜನಿಗೆ ಆಂತರಿಕ ಮತ್ತು ಬಾಹ್ಯ ಶತ್ರುಗಳಿಂದ ರಕ್ಷಣೆಯನ್ನು ಒದಗಿಸಬೇಕು. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೇಳಿ ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಇದರಲ್ಲಿ ಯಾವುದಾದ್ರೂ 6 ಅಂಶಗಳನ್ನು ನೀವು ಬರ್ಕೊಳ್ಳಿ. ಇಲ್ಲಿ ನಿಮಗೆ ಒಟ್ಟಾಗಿ 10 ಅಂಶಗಳನ್ನು ಕೊಡಲಾಗಿದೆ ಮಕ್ಕಳ. ಸೊ 10ರಲ್ಲಿ ಕನಿಷ್ಠ ಪಕ್ಷ ನೀವು 3ರಿಂದ 6 ಅಂಶಗಳನ್ನ ಬರೆದ್ರೆ, ನೀವು 6 ಅಂಶಗಳನ್ನು ಬರೆದ್ರೆ 100% ನಿಮಗೆ 3 out of 3 ಮಾರ್ಕ್ಸನ್ನು ಕೊಡ್ತಾರೆ. ಹಾಗಾಗಿ ಸತ್ಯಶೋಧಕ ಇರ್ಬೋದು, ಪ್ರಾರ್ಥನಾ ಸಮಾಜ, ಸೊ ಆಲ್ಮೋಸ್ಟ್ ಎಲ್ಲಕ್ಕೂ ಒಂದೇ ರೀತಿ ಸುಧಾರಣೆಗಳಿರ್ತವೆ. ಹಾಗಾಗಿ ಆರ್ಯ ಸಮಾಜದ ಸುಧಾರಣೆ ಅವೆಲ್ಲವನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ 26ನೇದು 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣವೇನು? ಸೊ ನಾವು ಅಭ್ಯಾಸ ಮಾಡಿರೋ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಇದೆ ಮಕ್ಕಳ. ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಸೊ ಇದು ಭಾರತದೆಲ್ಲೆಡೆ ದಂಗೆ ವ್ಯಾಪಿಸಲಿರಲಿಲ್ಲ ಮತ್ತು ಇದರಲ್ಲಿ ಸಂಘಟನೆಯ ಕೊರತೆ ಇತ್ತು. ನೆಕ್ಸ್ಟ್ ನಿಶ್ಚಿತ ಗುರಿ ಇರಲಿಲ್ಲ, ಭಾರತೀಯರಿಗೆ ಆಧುನಿಕ ಶಸ್ತ್ರಾಸ್ತ್ರಗಳ ಕೊರತೆ ಇತ್ತು. ಅನೇಕ ಭಾರತೀಯ ರಾಜರು ಬ್ರಿಟಿಷರಿಗೆ ಬೆಂಬಲವನ್ನು ಕೊಡ್ತಾರೆ. ನೆಕ್ಸ್ಟು ಭಾರತೀಯ ಸೈನಿಕರ ಸ್ವಾರ್ಥಕ್ಕಾಗಿ ಲೂಟಿ, ದರೋಡೆ ಕಾರ್ಯಗಳಲ್ಲಿ ತೊಡಗಿರ್ತಾರೆ. ಬ್ರಿಟಿಷರಿಗೆ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಬ್ರಿಟಿಷರು ಬಳಸ್ತಾರೆ. ಯೋಜನೆ ಮತ್ತು ಸೂಕ್ತ ಮಾರ್ಗದರ್ಶನದ ಕೊರತೆ ನಮ್ಮ ಭಾರತದ ಸೈನಿಕರಲ್ಲಿ ಇರ್ತದೆ. ಹಾಗಾಗಿ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಗ್ತದೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಎರಡನೇ ಮಹಾಯುದ್ಧದ ಪರಿಣಾಮಗಳು ಯಾವ್ಯಾವು? ಸೊ ಈ ಪ್ರಶ್ನೆಯೂ ಸಹ ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ಅನೇಕ ಆಸ್ತಿ ಪ್ರಾಣಹಾನಿ, ನೆಕ್ಸ್ಟ್ ಅನೇಕ ಜನರು ಗಾಯಗೊಂಡರು ಮತ್ತೆ ಅಂಗವಿಕಲರಾಗ್ತಾರೆ. ಹಿಟ್ಲರ್ ಮತ್ತು ಮುಸೊಲಿನಿಯಂತಹ ಸರ್ವಾಧಿಕಾರಿಗಳ ಅವನತಿ ಆಗ್ತದೆ. ವಿಶ್ವಸಂಸ್ಥೆಯ ಉದಯ ಆಗ್ತದೆ. ಜಗತ್ತಿನ ಅನೇಕ ದೇಶಗಳು ಸ್ವಾತಂತ್ರ್ಯವನ್ನು ಹೊಂದ್ತವೆ. ಜಗತ್ತಿನಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳಾಗ್ತವೆ. ಅಣ್ವಸ್ತ್ರ ಪೈಪೋಟಿಗೆ ದಾರಿಯನ್ನು ಆಗ್ತದೆ. ಗೆದ್ದ ದೇಶಗಳು ಭದ್ರತಾ ಆಡಳಿ ಮಂಡಳಿಯ ಕಾಯಂ ಸದಸ್ಯತ್ವವನ್ನು ಹೊಂದ್ತಾರೆ. ರಷ್ಯಾ ಮತ್ತು ಅಮೆರಿಕ ಪರಸ್ಪರ ವಿರೋಧಿಗಳಾಗ್ತವೆ. 28ನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳ ಯಾವ್ಯಾವು ಅಂತ ಕೇಳಿದರೆ, ಒಂದು ವಸಾಹತುಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಆದ್ಯತೆ, ವಿಶ್ವಸಂಸ್ಥೆ ಮತ್ತು ವಿಶ್ವ ಶಾಂತಿಗಾಗಿ ಬೆಂಬಲ, ನೆಕ್ಸ್ಟ್ ಸಾಮ್ರಾಜ್ಯಶಾಹಿತ್ವದ ವಿರೋಧ, ಅಲಿಪ್ತ ನೀತಿ, ನೆಕ್ಸ್ಟ್ ನಿಶಸ್ತ್ರೀಕರಣಕ್ಕೆ ಬೆಂಬಲ. ನೆಕ್ಸ್ಟ್ 29ನೇದು ಸಹ ಮೋಸ್ಟ್ ಇಂಪಾರ್ಟೆಂಟ್. ಮೂರು ಪ್ರಶ್ನೆ ಪತ್ರಿಕೆ ನಾವು ಮಾಡಿರೋ ಅಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಇದಾಗಿದೆ. ಹಾಗಾಗಿ ಮಕ್ಕಳ ಇದು so very very important questions ಆಗಿರ್ತದೆ ಮಕ್ಕಳ. ಹಾಗಾಗಿ ಪ್ಲೀಸ್ ಈ ಕ್ವಶನ್ ಅಂತೂ ಬಹಳ ಬಾರಿ ರಿಪೀಟ್ ಆಗ್ತಾ ಇದೆ, ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು. ನೆಕ್ಸ್ಟ್ 30ನೇ ಪ್ರಶ್ನೆ, ಮಣ್ಣು ಸಂರಕ್ಷಣೆ ಮಾಡುವುದು ಅವಶ್ಯಕವಾಗಿದೆ ಏಕೆ? ಯಾಕೆಂತ ಹೇಳಿದ್ರೆ ಮಣ್ಣು ಸಂರಕ್ಷಣೆ ಮಾಡಲಿಲ್ಲ ಅಂದರೆ ಪ್ರವಾಹ ಆಗ್ತದೆ, ಮಣ್ಣಿನ ಫಲವತ್ತತೆ ನಾಶ ಆಗ್ತದೆ, ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆ ಆಗ್ತದೆ, ಸ್ವಾಭಾವಿಕ ಚಿಲುಮೆಗಳು ಬತ್ತುತ್ತವೆ, ನದಿ ಪಾತ್ರ ಬದಲಾವಣೆ ಆಗ್ತದೆ, ಕೆರೆ ಜಲಾಶಯಗಳಲ್ಲಿ ಹೂಳು ತುಂಬಿಕೊಳ್ತದೆ, ಹಿಂಗುವ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ, ಕೃಷಿ ಇಳುವರಿ ಕುಸಿತ ಆಗ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತವಾಗಿವೆ, ಸಮರ್ಥಿಸಿ. ಸೊ ಯಾಕೆ ಅಂತ ಹೇಳಿದ್ರೆ ಶುದ್ಧ ವಾಯು, ಆಹಾರ ಮತ್ತು ಮೇವಿನ ಪೂರೈಕೆ ಮಾಡ್ತದೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸ್ತದೆ, ಔಷಧಿ ಸಸ್ಯವರ್ಗಗಳ ಆಗರವಾಗಿದೆ, ಔಷಧ ಅವಕಾಶಗಳನ್ನು ಉದ್ಯೋಗಗಳ ಅವಕಾಶ ಒದಗಿಸ್ತದೆ, ಉತ್ತಮ ಮಳೆ ಬರಲು ಸಹಾಯಕ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ, ಪ್ರವಾಸಿಗರಿಗೆ ಒಂದು ಆಕರ್ಷಣೀಯ ತಾಣವಾಗ್ತದೆ, ಜೈವಿಕ ಪರಿಸರ ಸಮತೋಲನಕ್ಕೂ ಸಹ ಸಹಾಯಕವಾಗಿದೆ. 31ನೇ ಪ್ರಶ್ನೆ, ಮಾನವನ ಚಟುವಟಿಕೆಗಳು ಪ್ರವಾಹ ಮತ್ತು ಭೂಕುಸಿತಕ್ಕೆ ಕಾರಣವಾಗಿವೆ, ಸ್ಪಷ್ಟೀಕರಿಸಿ. ಹೌದು, ಯಾಕೆಂದರೆ ಮಾನವನಿಂದ ಮರಳುಗಾರಿಕೆ ಹೆಚ್ಚಾಗ್ತಾ ಇದೆ, ಗಣಿಗಾರಿಕೆ ಹೆಚ್ಚಾಗ್ತಾ ಇದೆ, ಅಣೆಕಟ್ಟು ಮತ್ತು ಕೈಗಾರಿಕೆಗಳ ನಿರ್ಮಾಣ, ನದಿ ಪಾತ್ರಗಳ ಒತ್ತುವರಿಯಾಗಿದೆ, ಅರಣ್ಯನಾಶ, ರೈಲ್ವೆ ಮತ್ತು ರಸ್ತೆ ಮಾರ್ಗಗಳ ನಿರ್ಮಾಣ, ಅಕ್ರಮ ಭೂಬಳಕೆ, ಸರಿಯಾಗಿ ನಿರ್ಮಿಸದ ಸೇತುವೆಗಳು, ಇವೆಲ್ಲದರಿಂದ ಏನಾಗ್ತಾ ಇದೆ, ಪ್ರವಾಹ ಮತ್ತು ಭೂಕುಸಿತ ಉಂಟಾಗ್ತಾ ಇದೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರ ವಿವರಿಸಿ ಕೇಳಿದರೆ. ಸೊ ಇದು ಸಹ ರಿಪೀಟೆಡ್ ಕ್ವಶನ್ನೇ. ಸೊ ಇದು ಮೂಲಭೂತ ಹಕ್ಕುಗಳನ್ನು ಕಲ್ಪಿಸುವುದು, ನೆಕ್ಸ್ಟ್ ಉದ್ಯೋಗ ಅವಕಾಶವನ್ನು ಒದಗಿಸ್ತದೆ, ಗೃಹ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡ್ತದೆ, ಗ್ರಾಮೀಣ ಸಂಸ್ಕೃತಿ ಮತ್ತು ಕ್ರೀಡೆಯನ್ನು ಶ್ರೀಮಂತಗೊಳಿಸ್ತದೆ, ಜಾತ್ರೆ ಉತ್ಸವ ಹಬ್ಬಗಳನ್ನು ನೆರವೇರಿಸುವಂಥದ್ದು, ಮಾನವ ಸಂಪನ್ಮೂಲ ಅಭಿವೃದ್ಧಿ, ಕೃಷಿ ನೀರಾವರಿ ವಿಸ್ತರಣೆ, ನೆಕ್ಸ್ಟ್ ಬಡತನ ನಿರುದ್ಯೋಗ ನಿರ್ಮೂಲನೆ, ಅರ್ಹರಿಗೆ ಸರ್ಕಾರಿ ಸೌಲಭ್ಯ ಕಲ್ಪಿಸುವುದು, ಮಾರುಕಟ್ಟೆ ಮತ್ತು ಮೀನುಗಾರಿಕೆಯ ಅಭಿವೃದ್ಧಿ. ಸೊ ಅದೇ ಪ್ರಶ್ನೆಗೆ ನಮಗೆ ಆಪ್ಷನ್ ಅನ್ನು ಕೊಟ್ಬಿಟ್ಟು ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಿಷ್ಟು ಇದೇ ಪ್ರಶ್ನೆಯೂ ಸಹ ರಿಪೀಟ್ ಆಗ್ತದೆ. ಸೊ ಬಹಳ ಮಾಡೆಲ್ ಕ್ವಶನ್ ಪೇಪರ್ಸ್ ನಿಮಗೆ ಬಹಳ ಯೂಸ್ ಆಗ್ತವೆ ಮಕ್ಕಳು. ಯಾವಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಅದನ್ನು ನೀವೇ ಐಡೆಂಟಿಫೈ ಮಾಡ್ಕೋತೀರ, ಹಾಗಾಗಿ ಅವೆಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಯಾಂಕ್ ಖಾತೆಯನ್ನು ತೆರೆಯುವುದರಿಂದ ಆಗುವ ಪ್ರಯೋಜನಗಳೇನು? ಸೊ ಬ್ಯಾಂಕಲ್ಲಿ ಖಾತೆ ತೆರೆಯೋದ್ರಿಂದ ಹಣಕ್ಕೆ ಭದ್ರತೆ ಸಿಗ್ತದೆ, ಸಾಲ ಸಿಗ್ತದೆ, ಪರಸ್ಪರ ನಿಧಿಗಳ ವರ್ಗಾವಣೆ ಮಾಡ್ಕೋಬೋದು, ಹಣ ಪಾವತಿ ಮಾಡುವ ಸಹಾಯಕ ಆಗ್ತದೆ. ನೆಕ್ಸ್ಟ್ ಭದ್ರತಾ ಕಪಾಟುಗಳನ್ನು ತೆರೆಯಬಹುದು, ಹಣದ ವರ್ಗಾವಣೆಗೆ ಸಹಾಯಕ ಆಗ್ತದೆ, ಹಣದ ವಸೂಲಿಗೆ ಸಹಾಯಕ, ಬ್ಯಾಂಕ್ಗೆ ವ್ಯವಹಾರ ಸುಗಮವಾಗ್ತದೆ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಗಳ ಪ್ರಾಮುಖ್ಯತೆಯನ್ನು ವಿವರಿಸಿ. ಸೊ ಅನುಪಯುಕ್ತ ಉಳಿತಾಯವನ್ನು ಬಂಡವಾಳ ರೂಪದಲ್ಲಿ ಸಂಗ್ರಹಿಸಲಾಗ್ತದೆ, ಉದ್ಯೋಗವನ್ನು ಸೃಷ್ಟಿಸ್ತಾರೆ, ಹೊಸ ವಸ್ತು ಮತ್ತು ಸೇವೆಯನ್ನು ಒದಗಿಸುವುದು. ನೆಕ್ಸ್ಟು ಗ್ರಾಮೀಣ ಪ್ರದೇಶದಲ್ಲಿ ಕೈಗಾರಿಕೆಗಳ ಸ್ಥಾಪನೆ, ದೇಶದ ರಫ್ತು ವ್ಯಾಪಾರ ಹೆಚ್ಚಿಸುವುದು, ದೇಶೀಯ ನಿವ್ವಳ ಉತ್ಪನ್ನ ಮತ್ತು ತಲಾ ವರಮಾನ ಹೆಚ್ಚಾಗ್ತದೆ, ಜನರ ಜೀವನ ಮಟ್ಟ ಸುಧಾರಿಸ್ತದೆ, ಸಮಾಜದ ಏಳಿಗೆಗಾಗಿ ಶ್ರಮಿಸ್ತಾರೆ, ತಾಂತ್ರಿಕತೆ ಬಳಸಿ ಅಧಿಕ ಲಾಭಕ್ಕಾಗಿ ಶ್ರಮಿಸ್ತಾರೆ. ಸೊ ಇದಿಷ್ಟು ಉದ್ಯಮಿಗಳ ಪ್ರಾಮುಖ್ಯತೆಯನ್ನು ನಾವು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ನೋಡ್ಬೋದಾಗುತ್ತೆ. ಸೊ ನೆಕ್ಸ್ಟು ಫಿಫ್ತ್ ಮೇನಲ್ಲಿ 4 ಅಂಕದ ಪ್ರಶ್ನೆಗಳು ಬರ್ತದೆ. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮವನ್ನು ವಿವರಿಸಿ. So these are all questions are most important questions. ಪಾಯಿಂಟ್ಸನ್ನು ನೋಡ್ಕೊಳ್ಳಿ. ಸೊ ಆಲ್ರೆಡಿ ನಾನು ಮಾಡಿರೋಂಥ ಈ ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ ಎರಡನೇ ಬಾರಿ ಇದು ರಿಪೀಟ್ ಆಗ್ತಾ ಇರೋವಂಥದ್ದು. ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರ ಮಾದರಿ ಮೈಸೂರು ರಾಜ್ಯದ ನಿರ್ಮಾಪಕರು ವಿವರಿಸಿ. ಯಾಕೆ ಅಂತ ಹೇಳಿದ್ರೆ ಇವರು ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕವನ್ನು ರದ್ದು ಮಾಡ್ತಾರೆ. 1905ರಲ್ಲಿ ಭಾರತೀಯ ವಿಶ್ವ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಿದರು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು, ಭದ್ರಾವತಿ ಉಕ್ಕಿನ ಕೈಗಾರಿಕೆ ಸ್ಥಾಪನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ, ಬೆಂಗಳೂರಿನ ಸಾಬೂನು ಕಾರ್ಖಾನೆ, ಬೆಳಗುಳದ ರಾಸಾಯನಿಕ ಗೊಬ್ಬರ ಕಾರ್ಖಾನೆ, ಮೈಸೂರು ಮಾದರಿ ರಾಜ್ಯದ ನಿರ್ಮಾಪಕರಾಗಿ ಇವರು ಕೆಲಸವನ್ನು ನಿರ್ವಹಿಸ್ತಾರೆ. ಮತ್ತು ವಿಶ್ವವಿದ್ಯಾಲಯಗಳ ಸ್ಥಾಪನೆ, ನೀರಾವರಿ ಸೌಲಭ್ಯಗಳ ನಿರ್ವಹಣೆ, ಸಿಮೆಂಟ್ ಕಾಗದ ಕೈಗಾರಿಕೆ. ಸೊ ಒಟ್ಟಾರೆ ಇವೆಲ್ಲವನ್ನ ಇವರೇನು ಮಾಡ್ತಾರೆ, ಮೈಸೂರಿನ ಒಂದು ಮಾದರಿ ರಾಜ್ಯಕ್ಕಾಗಿ ಹಲವಾರು ಕೊಡುಗೆಗಳನ್ನು ಕೊಡ್ತಾರೆ. ಹಾಗಾಗಿ ಇವರನ್ನ ಮೈಸೂರಿನ ಮಾದರಿ ರಾಜ್ಯದ ನಿರ್ಮಾಪಕರು ಅಥವಾ ಗಾಂಧೀಜಿಯವರನ್ನ ರಾಜಶ್ರೀ ಅಂತಲೇ ಹೇಳಿ ಕರೆದಿದ್ದಾರೆ. ಸೊ ಇದಿಷ್ಟು ಪಾಯಿಂಟ್ಸನ್ನು ಬರೆದ್ರೆ ನಿಮಗೆ ಸಂಪೂರ್ಣವಾಗಿ 4 ಅಂಕ ಸಿಗ್ತದೆ. ನೆಕ್ಸ್ಟ್ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಸಾಧನೆಗಳನ್ನ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ತೀವ್ರಗಾಮಿಗಳಾದ್ರೂ ಕೇಳ್ಬೋದು, ಮಹಾತ್ಮ ಗಾಂಧೀಜಿಯವ್ರದ್ದು ಕೇಳ್ಬೋದು, ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ಕೇಳ್ಬೋದು. ಹಾಗಾಗಿ ಎಲ್ಲರದ್ದು ಇದನ್ನ ನೀವು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಪಾತ್ರವೇನು, ಅವರ ಸಾಧನೆಗಳೇನು, ಇದಿಷ್ಟನ್ನ ನೀವು ನೋಡ್ಕೊಳ್ಳೇಬೇಕಾಗುತ್ತೆ ಮಕ್ಕಳ. ಸೊ ಇದೇ ರೀತಿ ಪ್ರಶ್ನೆಗಳನ್ನೇ ನಿಮ್ಗೆ ಇಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ಸಹ ನೋಡ್ಕೊಂಡಿರಿ, ಅವರ ಸಾಧನೆಗಳೇನಂತ. ಸೊ ಆನ್ಸರ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಭ್ರಷ್ಟಾಚಾರ ಒಂದು ಸಾಮಾಜಿಕ ಪಿಡುಗು ಸಮರ್ಥಿಸಿ. ಅದೇ ರೀತಿ ವ್ಯವಸಾಯವು ಭಾರತೀಯರ ಪ್ರಮುಖ ಉದ್ಯೋಗವಾಗಿದೆ ಸ್ಪಷ್ಟೀಕರಿಸಿ. ಸೊ ಎರಡೂ ಪ್ರಶ್ನೆಗಳು ಸಹ ಈಸಿ ಇದ್ದಾವೆ, ಆನ್ಸರ್ಸ್ ಇಲ್ಲೇ ಇದೆ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ನಕ್ಷೆಯನ್ನು ಕೊಟ್ಟಿರ್ತಾರೆ, ಭಾರತದ ನಕ್ಷೆ. 5 ಸ್ಥಳಗಳನ್ನು ಗುರುತಿಸಬೇಕು. ಅವರು ಒಟ್ಟಾಗಿ 8 ಸ್ಥಳಗಳನ್ನ ಕೊಟ್ಟಿರ್ತಾರೆ ಮಕ್ಕಳ. ಮೊದಲನೇದಾಗಿ ಭಾರತದ ವೇಳಾರೇಖೆ. ಸೊ ಇಲ್ಲಿದೆ ನೋಡಿ ಭಾರತದ ವೇಳಾರೇಖೆ, ಇದು ಭಾರತದ ವೇಳಾರೇಖೆ. ನೆಕ್ಸ್ಟ್ ಬಿ ನಿಮಗೆ ಕೇಳಿರುವಂಥದ್ದು ಮೌಸಿನ್ರಮ್. ಸೊ ಇಲ್ಲಿದೆ ನೋಡಿ, ಸೊ ಮಾರ್ಕ್ ಮಾಡಲಾಗಿದೆ ಮೌಸಿನ್ರಮ್. ನೆಕ್ಸ್ಟ್ ಸಿ ಬಂದು ಗಿರ್ ರಾಷ್ಟ್ರೀಯ ಉದ್ಯಾನವನ. ಸೊ ಇಲ್ಲಿದೆ ನೋಡಿ ಗಿರ್ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ಡಿ ನರ್ಮದಾ ನದಿ ಇಲ್ಲಿದೆ. ನೆಕ್ಸ್ಟ್ ಇ ದಿಗ್ಬಾಯ್. ನೆಕ್ಸ್ಟ್ ಎಫ್ ಬಂದು ಭಾರತದ ಚಹಾ ಬಂದರು. ನೆಕ್ಸ್ಟ್ ಭದ್ರಾವತಿ. ಸೊ ಇದು ಭದ್ರಾವತಿ. ಸೊ ಈ ರೀತಿ ಮಾರ್ಕನ್ನು ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅಂಕಗಳು ಸಿಗ್ತವೆ ಮಕ್ಕಳು. ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮಗೆ ಬಹಳ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಈಗ ಆಲ್ರೆಡಿ 3ನೇ ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಜೊತೆ ಶೇರ್ ಮಾಡಿರುವಂಥದ್ದು. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆ ಬರೆಯುವ ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ. ಅದೇ ರೀತಿ ಫೈನಲ್ ಎಕ್ಸಾಮ್ಗೂ ಈ ಒಂದು ವೀಡಿಯೋಸ್ಗಳನ್ನು ಯೂಸ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.